ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ವಿಶೇಷ ಗಿಡ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಮುಳ್ಳುಬಾವಿನ ಸೊಪ್ಪು ಅಂತ. ಇದು ತುಂಬ ಉಪಯೋಗ ಆಗುತ್ತೆ. ಇದು ಮುಳ್ಳು ಕೂಡ ಚುಚ್ಕೊಂಡಿದ್ರೆ ಕಾಲಿಗೆ, ಮತ್ತೆ ಇದು ಸೊಪ್ಪು ಕಟ್ಟು ಜಜ್ಜಿ ಕಟ್ಟಿದ್ರೆ ಸೊಪ್ಪನ್ನ, ಈ ಸೊಪ್ಪು ಈ ಥರ ಇರುತ್ತೆ. ಎಲ್ಲ ಕಟ್ಟಿ ಜಜ್ಜಿ ಕಟ್ಬಿಟ್ರೆ ಎಲ್ಲ ಅದು ಈ ಬಗೆದು ಅಲ್ಲಿ ಮೂರು ಸಲ ಕಟ್ಟಿದ್ರೆ ಸಾಕು, ಮೂರು ದಿವಸ ಅದು ಈಚೆ ಬಂದ್ಬಿಡುತ್ತೆ. ನೈಟು ಕಟ್ಬಿಟ್ಟು ಮಲ್ಕೊಳ್ಳಿ, ಅದು ಮುಳ್ಳೇ ಇರಲ್ಲ. ಮತ್ತು ಮೀನಿನ ಮುಳ್ಳು ಚುಚ್ಕೊಂಡಿರುತ್ತೆ ಗಂಟ್ಲಲ್ಲಿ ಎಲ್ಲಾದ್ರೂ, ಆಗ ಬೆಳಿಗ್ಗೆ ಟೈಮು ರೊಟ್ಟಿಗೆ ಹಾಕೊಂಡು ಅದನ್ನು ತಿಂದರೆ ಅದು ಕೊಳ್ತು ಒಳಗಡೆ ಅದೇ ಹೊರ್ಟೋಗುತ್ತೆ, ಮುಳ್ಳು ಇರಲ್ಲ. ತುಂಬ ಉಪಯೋಗ ಆಗುತ್ತೆ ನೋಡಿ ಸ್ನೇಹಿತರೆ ಇದೆಲ್ಲ. ಈ ಥರ ಹೂವು ಕೂಡ ಈ ಥರ ಇರುತ್ತೆ, ಈ ಥರ ಇರುತ್ತೆ ಹೂವು ಎಲ್ಲ. ಅದು ಸ್ನೇಹಿತರೆ ಚೆನ್ನಾಗಿ ನೋಡಿ ಸ್ನೇಹಿತರೆ. ಇದರಲ್ಲಿ ಎರಡು ಥರ ಬಂದ ಇರುತ್ತೆ ಸೊಪ್ಪು. ಒಂದು ಅರಸ್ತಿ ಸೊಪ್ಪು ಬೇರೆ ಇರುತ್ತೆ, ಇದೇ ಬೇರೆ ಇರುತ್ತೆ ಇರೋದು. ಇದು ತುಂಬ ಉಪಯೋಗ ಆಗುತ್ತೆ ನಿಮಗೆಲ್ಲ ನೋಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.